Hi, welcome back to our Vidhwani YouTube channel. ಇವತ್ತೇನಪ್ಪ ಅಂದರೆ ವಿಶೇಷ, ನವರಾತ್ರಿ ಬರ್ತಾ ಇದೆ. ಅದಕ್ಕೆ ನವರಾತ್ರಿ ಬತ್ತಿ ಯಾವ ಥರ ಮಾಡೋದು ಅಂತ ಕೇಳೋಣ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಯಾವ ಥರ ಮಾಡೋದು ಅಂತ ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ಈಗ ನಾನು ನಿಮ್ಗೆ ನವರಾತ್ರಿ ಬತ್ತಿ ಹೇಳ್ಕೊಡ್ತೀನಿ. ನವರಾತ್ರಿ ಬತ್ತಿ ಹೆಂಗಂದ್ರೆ ಅದನ್ನು ಎಳೆ ತೆಗಿದೇನೆ. ಈ ಥರ ಎಳೆ ತಕ್ಕೊಂಡು ಈ ಥರ ಎಳೆ ತೆಗೀರಿ. ನಾನು ಎಳೆ ತೆಗೆದು ಇಟ್ಕೊಂಡಿದ್ದೀನಿ ಈಗ. ಯಾಕಂದ್ರೆ ಹಸಿ ಇತ್ತಂದ್ರೆ ಸರಿ ಬರಂಗಿಲ್ಲ ಅದು. ಒಂದು ದಿವ್ಸ ಮುಂಚೆ ನೀವು ಎಳೆ ತೆಗೆದಿಟ್ಕೊಂಡ್ರೆ ಬತ್ತಿ ಮಾಡಲಿಕ್ಕೆ ನಿಮ್ಗೆ ಅನುಕೂಲ ಆಗ್ತದೆ. ಈ ಥರ ಎಳೆ ತೆಗೆದು ಈ ಎಳೆ ಏನು ಮಾಡ್ಬೇಕಂದ್ರೆ ಒಂದು ರಟ್ಟಿಗೆ 28 ಸಲ ಸುತ್ತಬೇಕು ನೀವು. 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26 27 28. ಇದು 28 ಸಲ ಬಂತೀಗ. ಇದು ಕಟ್ ಮಾಡ್ಕೊಂಬಿಡ್ರಿ. ಇದನ್ನು ಕಟ್ ಮಾಡಿ ಇದು ಎಳೆ ಆ ಕಡೆ ಇಟ್ಬಿಡ್ರಿ. ಇದೇನಿರ್ತಲ್ಲ ಇದ್ರಿಗೆ ಸುತ್ತಿದ್ದು, ಇದನ್ನು ಈ ಥರ ಹಿಂಗೆ ಕಡಿಕ್ ಮಾಡ್ಕೋಬೇಕು. ಕಡಿಕ್ ಮಾಡ್ಕೊಂಡಾಗ ಹಿಂಗೆ ಬರ್ತದೆ ಈ ಥರ. ಇದು ವಿಜಯದಶಮಿ ಹಚ್ಬೇಕು. ಇದನ್ನೇನು ಮಾಡಬೇಕು, ಒಂದು ಸೈಡ್ ನೀವು ಇದನ್ನು ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡಿಕೊಂಡು ಇದ್ರಾಗ ನೀವು 6 ಬತ್ತಿ ಮಾಡಬೇಕು. ಒಂದೊಂದು ಇಂಚು ಹಿಂಗೆ ಇಷ್ಟಿಷ್ಟು. 1 2 3 4 5 6 ಈ ಥರ 6 ಬತ್ತಿ. ಇದನ್ನು ಈ ಥರ ಇವನ್ನ ಏನು ಮಾಡಬೇಕು, ಎರಡೂ ಕಡೆ ತುದಿ ಸೇರಿಸ್ಬೇಕು. ಹಿಂಗೆ ಹಿಂಗೆ ಈ ಥರ ಬರ್ತದೆ. ಈ ಥರ ನೀವೇನು ಮಾಡ್ಕೋಬೇಕು, ಹೂ ಬತ್ತಿ ಮಾಡ್ಬೇಕು ಹಿಂಗೆ.
ಈ ಥರ ಮಾಡ್ಕೊಳ್ಳಿ. ಜೋರಾಗಿ ಹಿಂಗೆ ಸ್ವಲ್ಪ ಇದು ಮಾಡಬೇಕು. ಬರ್ಲಿಕ್ಕಂದ್ರೆ ನೀವು ರೇಷ್ಮೆ ದಾರ ತೊಗೊಂಡು ಕಟ್ಕೋಬೋದು. ಈ ಥರ ಬರುತ್ತೆ ಒಂದು. ಈ ಥರ ಆರು ಮಾಡ್ಕೋಬೇಕು ನೀವು. ಈ ಥರ ಮಾಡಿಕೊಂಡು ನವರಾತ್ರಿ ದಿವಸ 5 ದಿವಸ ದೀಪ ಇದ್ದವರು 5 ದಿವಸದಿಂದ ಸ್ಟಾರ್ಟ್ ಮಾಡಿರಿ. 9 ದಿವಸ ದೀಪ ಇದ್ದವರು 9 ದಿವಸದಿಂದ ಹಚ್ಬೋದು. 3 ದಿವಸ ಇದ್ದರೆ 3 ದಿವಸನೂ ದೀಪ ಇದ್ದವ್ರು ಒಟ್ಟು ದೀಪ ಹಾಕಿದಾಗ ಈ ಥರ ಬತ್ತಿ ಮಾಡಿ ಹಚ್ಚೋದ್ರಿಂದ ಒಂದು ಬತ್ತಿಯಲ್ಲಿ 28 ಇರ್ತದೆ. ಅಂಥವು 6 ಬತ್ತಿ ಮಾಡಿದಾಗ ಎಷ್ಟು ಬತ್ತಿ ಆಗ್ತಾವೋ ಅಷ್ಟು ಬತ್ತಿ ನೀವು ಒಂದು ದಿವಸ ಈ ಥರ 2 ಬತ್ತಿ ಹಚ್ಬೇಕು ನೀವು ನವರಾತ್ರಿಯಲ್ಲಿ. ವಿಶೇಷ ಇದು ನವರಾತ್ರಿಯಲ್ಲಿ ಹಚ್ಚೋದ್ರಿಂದ ನಿಮಗೆಲ್ಲ ಒಳ್ಳೇದಾಗ್ತದೆ. ಯಾಕಂದ್ರೆ ಒಂದು ಬತ್ತಿಗೆ ಅಷ್ಟು ಫಲ ಇದೆ, ಇದು 6 ಬತ್ತಿ ಸೇರಿರ್ತದೆ ಇದರಲ್ಲಿ. ಈ ಥರ ಈ ಥರ 6 ಬತ್ತಿ ಅದು. 1 2 3 4 5 6. 6 ಬತ್ತಿ ಹೆಂಗಂದ್ರೆ ಮೇಲೆ 3 ಬತ್ತಿ ಹಿಂಗೆ. ಇವು 3 ಬತ್ತಿ ಇಟ್ಟು ರೇಷ್ಮೆ ದಾರ ಸುತ್ತರಿ. ಈ ಥರ ರೇಷ್ಮೆ ದಾರ ಸುತ್ತರಿ 3 ಬತ್ತಿ ಇಟ್ಟು. ಇದು ಕಟ್ ಮಾಡಬೇಕು. ಕಟ್ ಮಾಡಿ ಸ್ವಲ್ಪ ಗ್ಯಾಪ್ ಬಿಟ್ಟು ಇಲ್ಲಿ ಮೂರು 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 ತೊಗೋಬೇಕು. ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಡ್ಬೇಕು. ಇದು ಇಲ್ಲಿ ಇದು ಇದಕ್ಕೆ ಇದಕ್ಕೆ ಇಷ್ಟು ಇಷ್ಟು ಇರ್ಬೇಕು ಗ್ಯಾಪ್, ಇಷ್ಟು ಇಷ್ಟು. ಇವು 3 ಬರ್ತಾವೆ ಕೆಳಗೆ, ಮ್ಯಾಲೆ 3 ಕೆಳಗೆ 3. ಅದು ತೋರಿಸ್ತೀನಿ ನಾನು ನಿಮಗೆ ಹೆಂಗೆ ಮೊಗ್ಗು ಬರ್ತಾವೆ ಅಂಥೇಳಿ. ಇದು ಇಷ್ಟು ಮಾಡಿಕೊಂಡು ಇದು ಕಟ್ ಮಾಡಿಬಿಡ್ರಿ. ಕಟ್ ಮಾಡಿ ಇಲ್ಲೇನು ಉದುರ್ತದಲ್ಲ ಇದಕ್ಕೆ ನೀವು ಹೂ ಬತ್ತಿಗತ್ತೆ ಬತ್ತಿ ಮಾಡ್ಕೋಬೇಕು ಇದನ್ನ ಈ ಥರ. ಇದು ದೀಪ ಹಚ್ಚಲಿಕ್ಕೆ ಇದು ಇಷ್ಟಾಯಿತು. ಇದೇನದ ಮೇಲೆ ಕೆಳಗೆ 3 ಬಂದದ, ಇದು ಹಿಂಗೆ ಈ ಥರ 3 ಬಂದದ ಮೇಲೆ ಕೆಳಗೆ 3 ಬಂದದ. ಈಗ ತೋರಿಸ್ತೀನಿ ತಡ್ರಿ ನಿಮ್ಗೆ ಹೆಂಗೆ ಬರ್ತದೆ ಅಂಥೇಳಿ. ಇವು ಹಿಂಗೆ ಹಿಂಗೆ ಇದು ಮಾಡ್ಕೊಂಬಿಡ್ಬೇಕು. ಇವನ್ನೆಲ್ಲ ಕಟ್ಟಿರ್ತೀವಲ್ಲ ಇದನ್ನು.
ಈ ಥರ ಬರುತ್ತೆ ಬತ್ತಿ. ಈ ಥರ ಕೆಳಗೆ 3, ಮ್ಯಾಲೆ 3, ಸ್ವಲ್ಪ ಗ್ಯಾಪ್ ಬಿಟ್ಟು ಕೆಳ ಫಸ್ಟಿಗೆ 3 ತೊಗೊಂಡು ಸುತ್ಕೋಬೇಕು. ಆಮೇಲೆ 3 ತೊಗೊಂಡು ಮಾಡ್ಕೊಂಡು ಲಾಸ್ಟಿಗೆ ಇದು ಹೂ ಬತ್ತಿ ಮ್ಯಾಲೆ ಬತ್ತಿ ಮಾಡ್ಕೋಬೇಕು. ಈ ಥರ ಬರ್ತದೆ. ಇದು ನವರಾತ್ರಿ ಬತ್ತಿ. ನವರಾತ್ರಿಯಲ್ಲಿ ಎಲ್ಲರೂ ಹಚ್ಚಿರಿ, ಎಲ್ಲ ಒಳ್ಳೇದಾಗ್ತದೆ. ಹರೇ ಶ್ರೀನಿವಾಸ.